ದೇವಾಲಯಗಳು ಕೇವಲ ಪೂಜೆ ಪ್ರಸಾದಕ್ಕಷ್ಟೇ ಸೀಮಿತವಾಗಬಾರದು. ಶೈಕ್ಷಣಿಕ, ಸಾಂಸ್ಕೃತಿಕ, ಅನ್ನದಾನ ಸೇವಾ ಕೇಂದ್ರದ ಜೊತೆಗೆ ಮಕ್ಕಳನ್ನು ಸಂಸ್ಕಾರಯುತರನ್ನಾಗಿಸುವ ಕೇಂದ್ರವಾಗಬೇಕು ಎಂದು ಕರ್ನಾಟಕ ರಾಜ್ಯ ದೇವಾಲಯ ಸಂವರ್ಧನಾ ಸಮಿತಿಯ ಸಂಯೋಜಕರಾದ ಮನೋಹರ್ ಮಠದ್ ಹೇಳಿದ್ದಾರೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ಪಟ್ಟಣದ ಶ್ರೀ ರಾಘವೇಂದ್ರ ಸ್ವಾಮಿ ಸಮುದಾಯ ಭವನದಲ್ಲಿ ದೇವಾಲಯ ಸಂವರ್ಧನಾ ಸಮಿತಿ ಕರ್ನಾಟಕ ಚನ್ನಗಿರಿ ವತಿಯಿಂದ ಆಯೋಜಿಸಲಾಗಿದ್ದ ಹಿಂದೂ ದೇವಾಲಯ ಭಕ್ತ ಮಂಡಳಿ ಸದಸ್ಯರ ಚಿಂತನಾ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಈ ಹಿಂದೆ ದೇವರ ಮೂರ್ತಿ ಕಲ್ಲಿನ ಮೂರ್ತಿಗಳಾಗಿದ್ದವು, ಮನುಷ್ಯರ ಮನಸ್ಸು ಬಂಗಾರವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ದೇವರ ಮೂರ್ತಿ ಬೆಳ್ಳಿ ಬಂಗಾರವಾಗುತ್ತಿದ್ದು, ಮನುಷ್ಯನ ಮನಸ್ಸು ಮಾತ್ರ ಕಲ್ಲಾಗುತ್ತಿದೆ ಎಂದು ತಿಳಿಸಿದರು. ಗುಡಿ ಜನರ ಜೀವನಾಡಿ. ಭಾರತೀಯ ಸಂಸ್ಕೃತಿಯಲ್ಲಿ ದೇವಾಲಯಗಳು ಸಮಾಜವನ್ನು ಒಂದುಗೂಡಿಸುವ ಕೇಂದ್ರ ಬಿಂದು ಮಾತ್ರವಲ್ಲದೆ ಸಭ್ಯತೆ, ಸಂಸ್ಕೃತಿ, ನಂಬಿಕೆ ಹಾಗೂ ಪರಂಪರೆಗಳು ಮೈಗೂಡಿಸಿಕೊಂಡಿರುವುದಕ್ಕೆ ಮೂಲ ಕಾರಣ ನಮ್ಮ ದೇವಾಲಯಗಳಾಗಿವೆ. ಹಿಂದೂ ದೇವಾಲಯಗಳು ಹಿಂದೂ ಸಮಾಜದ ಶಕ್ತಿ ಕೇಂದ್ರ ಆಗಬೇಕು. ಸಂಘಟಿತ ಹಿಂದೂ ಸಮಾಜ, ಸಶಕ್ತ ಭಾರತ ಆಗಲು ದೇವಾಲಯ ಕೇಂದ್ರಿತ ಸುರಕ್ಷಾ ಸಂಸ್ಕಾರ ಚಟುವಟಿಕೆ ಆಗುವ ದೃಷ್ಟಿಯಿಂದ ದೇವಾಲಯ ಸಂವರ್ಧನಾ ಸಮಿತಿ ವತಿಯಿಂದ ದೇವಾಲಯ ಭಕ್ತ ಮಂಡಳಿಯವರ ಚಿಂತನಾ ಸಭೆಗಳನ್ನು ನಡೆಸಲಾಗಿದೆ ಎಂದರು. ನಮ್ಮ ಊರಿನಲ್ಲಿರುವ ದೇವಸ್ಥಾನ ಶ್ರದ್ಧಾ ಕೇಂದ್ರ, ಭಕ್ತಿ ಕೇಂದ್ರ, ಸೇವಾ ಕೇಂದ್ರ, ಚಟುವಟಿಕೆಗಳನ್ನು ಹೊಂದಿದ ಕೇಂದ್ರಗಳನ್ನಾಗಿ ಮಾಡುವುದೇ ನಮ್ಮ ಕಾರ್ಯವಾಗಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ವಕ್ತಾರರು ಹಾಗೂ ಶಿವಮೊಗ್ಗ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ವಿಭಾಗ ಸಹ ಕಾರ್ಯವಾಹ ಮಧುಕರ್ ಮತ್ತೂರು ಮಾತನಾಡಿ, ಭಾರತ ಭೂಮಿ ಪುಣ್ಯಭೂಮಿ. ಇಂತಹ ದೇಶದಲ್ಲಿ ನಾವೆಲ್ಲರೂ ಸಹ ವಾಸ ಮಾಡುತ್ತಿರುವುದು ಪುಣ್ಯ. ದೇವರಿಂದ ನಮಗೆ ಶಕ್ತಿ ಸಿಗಬೇಕು, ನಮ್ಮಿಂದ ದೇವರಿಗೆ ಶಕ್ತಿ ಸಿಗುವುದಿಲ್ಲ. ಆದ್ದರಿಂದ ನಮಗೆ ದೇವಾಲಯಗಳೇ ಶಕ್ತಿ ಕೇಂದ್ರವಾಗಬೇಕು. ದೇಶದಲ್ಲಿ ಎಲ್ಲೆಲ್ಲಿ ನದಿಗಳಿವೆ ಅಲ್ಲಲ್ಲಿ ದೇವಾಲಯಗಳು ಇರುವುದು ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ, ಧಾರ್ಮಿಕ ನೆಲೆಗಳು. ದೇವಾಲಯಗಳನ್ನು ಆರಾಧನೆ ಮಾಡುವುದು. ದೇವಾಲಯಗಳು ಕೇವಲ ಧಾರ್ಮಿಕ ಕೇಂದ್ರಕ್ಕೆ ಮಾತ್ರ ಮೀಸಲು ಇಡುವುದಿಲ್ಲ, ಎಲ್ಲರನ್ನೂ ಒಂದುಗೂಡಿಸುವ ಕಾರ್ಯ ದೇವಾಲಯಗಳದ್ದಾಗಬೇಕು ಎಂದು ಹೇಳಿದರು.
ಮಾಡ್ತಿದ್ದ, ನಾನು ಬಂದಿದ್ದೀನಿ, ನನ್ನ ಹತ್ರ ನನ್ನ ಮಗ ಮಾಡ್ತಾನೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಒಂದು ಕೊಡಪ ನೀರು ಹಾಕೋದು, ಒಂದೆರಡು ಹೂ ಇಡೋದು, ಊದ್ಗಡ್ಡಿ ಹಚ್ಚೋದು, ವಾಪಸ್ ಬರೋದು. ಆ ದೇವಸ್ಥಾನದ ಅರ್ಚಕರಿಗೆ ಸಂಬಳ ಬರುತ್ತೆ ಅಂತ ಮಾತಾಡ್ತಾರೆ. ಸಂಬಳ ಎಷ್ಟು ಬರುತ್ತೆ ಪಾಪ? ಎಷ್ಟೋ ದೇವಸ್ಥಾನದ ಅರ್ಚಕರುಗಳಿಗೆ, ನೀವೆಲ್ಲ ಒಳ್ಳೆಯವರು, ಚನ್ನಗಿರಿ ತಾಲೂಕು ಆಗಿತ್ತು, ಆ ಸಂಸ್ಕಾರ ಸಿಗ್ತಾ ಇಲ್ಲ. ಯಾವ ಕ್ಷೇತ್ರ ದೇವಸ್ಥಾನಗಳಲ್ಲಿ ನಮ್ಮೆಲ್ಲರ ಬದುಕಿಗೆ ಒಳ್ಳೆಯ ಜಾಗವನ್ನು ನೀಡ್ತಕ್ಕಂಥ, ಒಳ್ಳೆಯ ಸಂಸ್ಕಾರ ನೀಡ್ತಕ್ಕಂಥ, ವಿದ್ಯೆ ನೀಡ್ತಕ್ಕಂಥ, ಶಿಕ್ಷಣ ನೀಡ್ತಕ್ಕಂಥ ಜ್ಞಾನ ದಾಸೋಹದ ಕೇಂದ್ರಗಳಾಗಿದ್ದು, ನಮ್ಮೆಲ್ಲರಿಗೂ ಉದ್ಯೋಗ ನೀಡ್ತಕ್ಕಂಥ ಕೇಂದ್ರಗಳ ದೇವಸ್ಥಾನಗಳಾಗಿದ್ದು, ನಮ್ಮೆಲ್ಲರ ಬದುಕಿಗೆ ಆಧಾರ ಸ್ತಂಭ ದೇವಸ್ಥಾನಗಳಾಗಿದ್ದು, ಹಾಗಾಗಿ ಗುಡಿ ಜನರ ಜೀವನಾಡಿಯಾಗಿದೆ.
ಆ ಗುಡಿ ಜನರ ಜೀವನಾಡಿಯಾಗಿ ತಂದದ್ದನ್ನ ಅಲ್ಲಿಂದ ನಾವೆಲ್ಲವನ್ನೂ ವಿಮುಖರಾಗ್ತಾ ಬಂದು, ಹಾಗಾಗಿ ಪೂಜೆಗೆ ಮಾತ್ರ ಸೀಮಿತ ಆಯಿತು. ನಾವು ಬೆಳೀತಾ ಹೋದೋ, ನಾವು ಗಳಿಸ್ತಾ ಹೋದೋ, ಆದ್ರೆ ಎಲ್ಲವನ್ನೂ ಕೊಟ್ಟಿರ್ತಕ್ಕಂಥ ದೇವಸ್ಥಾನಕ್ಕೆ ನಾವು ನಿರ್ಲಕ್ಷ್ಯವನ್ನು ಮಾಡುವಂತ ಪ್ರಯತ್ನಗಳನ್ನ ಮಾಡಿದ್ವು, ನಿರ್ಲಕ್ಷ್ಯವನ್ನು ಮಾಡುವಂತ ಪ್ರಯತ್ನ ಮಾಡಿದ್ವು. ಅದರ ಪರಿಣಾಮ ನಮ್ದು ಊರಿನಲ್ಲಿ ದೇವಸ್ಥಾನ ಇಲ್ವಾ? ದೇವಸ್ಥಾನ ಇದೆ. ಚಟುವಟಿಕೆ ನಡೆಯಲ್ವಾ? ನಡೀತಾ ಇದೆ. ಯಾವ ಚಟುವಟಿಕೆ ನಡೀತಾ
ದೇವಸ್ಥಾನಗಳು ಧಾರ್ಮಿಕ ಕೇಂದ್ರಗಳಾಗಿ ಹೇಗೆ ಅಭಿವೃದ್ಧಿ ಮಾಡ್ಬೋದು, ಇಲ್ಲಿ ಯಾವ್ಯಾವ ರೀತಿಯ ಪೂಜೆ ಪುನಸ್ಕಾರಗಳನ್ನ, ಆ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಬಹುದು, ಇಲ್ಲಿ ಭಜನೆಯನ್ನ ನಾವು ಮಾಡಿಸ್ಬೋದಾ, ಇಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ಬೋದಾ, ಇಲ್ಲಿ ವರ್ಷದಲ್ಲಿ ಒಮ್ಮೆ ಪುರಾಣ ಪ್ರವಚನಗಳನ್ನ ಏರ್ಸ್ ಏರ್ಪಡಿಸ್ಬೋದಾ, ಅನೇಕ ಕಡೆ ಶನಿ ಕಥೆಯನ್ನ ಏರ್ಪಡಿಸುವಂತಹ ಪದ್ಧತಿ ಇದೆ. ಅಥವಾ ಬೇರೆ ಬೇರೆ ರೀತಿಯ ಪ್ರವಚನಗಳನ್ನ, ಮಾಲಿಕೆಗಳನ್ನ ಜೋಡಿಸೋದ್ರ ಮೂಲಕ ಧಾರ್ಮಿಕತೆಯ ಬಗ್ಗೆ ಜನರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ಬೋದಾ? ಧರ್ಮ ಅಂದ್ರೆ ಏನು, ರಾಮಾಯಣದಲ್ಲಿ ಏನು ಕಥೆ ಬರುತ್ತೆ, ಇದರಿಂದ ನಾವೇನು ಕಲಿಬಹುದು, ಈ ತರ ಸಂಗತಿಗಳನ್ನ ಮಾಡೋದ್ರ ಮೂಲಕ ದೇವಸ್ಥಾನಗಳು ಧಾರ್ಮಿಕ ಕೇಂದ್ರಗಳಾಗಿ ಬೆಳಿಬೇಕು. ಎರಡನೇ, ದೇವಸ್ಥಾನಗಳು ಶೈಕ್ಷಣಿಕ ಕೇಂದ್ರವಾಗಿ ಕೂಡ ಬೆಳಿಬೇಕು. ನಾನಾಗಲೇ ಹೇಳಿದೆ, ಶಿಕ್ಷಣವನ್ನ ಕೊಡ್ತಾ ಇದ್ದಿದ್ದೇ ಭಾರತದ ದೇವಸ್ಥಾನಗಳು, ಗುಡಿಗಳು. ಹಾಗಾಗಿ ಇವತ್ತು ಮತ್ತೊಮ್ಮೆ ನಮ್ಮ ದೇವಸ್ಥಾನಗಳು ಆ ರೀತಿ ಶಿಕ್ಷಣವನ್ನ ಕೊಡುವಂತಹ ಕೇಂದ್ರಗಳಾಗಬಹುದಾ? ಎಲ್ಲೆಲ್ಲಿ ಸಾಧ್ಯ ಇದೆ, ಈಗಲೂ ನಡೀತಾ ಇದೆ ಅನೇಕ ಕಡೆ. ದೇವಸ್ಥಾನ ಕೇಂದ್ರಿತವಾಗಿ ಶಾಲೆಗಳನ್ನೇ ತೆರೆದಿದ್ದಾರೆ, ದೇವಸ್ಥಾನ ಕೇಂದ್ರಿತವಾಗಿ ಕಾಲೇಜುಗಳು ನಡೀತಾ ಇದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ದಿದ್ರು ಒಂದು ಸಣ್ಣ ಪ್ರಮಾಣದಲ್ಲಾದ್ರೂ ನಮ್ಮ ದೇವಸ್ಥಾನಗಳ ಮೂಲಕ ಎಲ್ಲರಿಗೂ ಶಿಕ್ಷಣ ಸಿಗೋ ತರ ಮಾಡಬಹುದಾ? ಉದಾಹರಣೆಗೆ ಹೇಳ್ತಾ ಇದ್ದೀನಿ, ನಮ್ದು ಒಂದು ಹಳ್ಳಿಯಲ್ಲಿ ಒಂದು ದೇವಸ್ಥಾನ ಇದೆ. ನಮ್ಮ ಹಳ್ಳಿಯಲ್ಲಿ ಯಾರೋ ಒಬ್ರು ವಿದ್ಯಾಭ್ಯಾಸ ಮಾಡುವಂತಹ ವ್ಯಕ್ತಿ.